ಜಲನಿಗಮ ನಿಯಮಿತ ವತಿಯಿಂದ ಕರಡಿ ಗ್ರಾಮದಿಂದ ನ್ಯಾಕೇನಹಳ್ಳಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಗೆ ಶಾಸಕ ಕೆ ಷಡಾಕ್ಷರಿ ಅವರಿಂದ ಶಂಕುಸ್ಥಾಪನೆ. ಸುದ್ದಿ ತಿಪಟೂರು. ವಿಶ್ವೇಶ್ವರಯ್ಯ ಜಲನಿಗಮ ನಿಯಮಿತ ಅಡಿಯಲ್ಲಿ ಕರಡಿ ಗ್ರಾಮದಿಂದ ನ್ಯಾಕೇನಹಳ್ಳಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಅಂದಾಜು ಮೊತ್ತ ಎರಡು ಕೋಟಿ ನಲವತ್ತೈದು ಲಕ್ಷ ರೂಪಾಯಿ ಹಾಗೂ ಸೀಡ್ಲಿಹಳ್ಳಿ ಗ್ರಾಮದಿಂದ ಅಣ್ಣಮಾರನಹಳ್ಳಿ ಗ್ರಾಮದ ಚಿಕ್ಕನಾಯಕನಹಳ್ಳಿ ಮುಖ್ಯ ರಸ್ತೆಗೆ ಸಂಪರ್ಕ ರಸ್ತೆ ಅಭಿವೃದ್ಧಿ ಒಂದು ಕೋಟಿ ರೂಪಾಯಿ ಹಾಗೂ ಎಂಬತ್ತೈದು ಲಕ್ಷ ರೂಪಾಯಿ ಅಂದಾಜು ಮೊತ್ತದ ಸೀಡ್ಲಿಹಳ್ಳಿ ಅಣ್ಣಮಾರಮ್ಮಹಳ್ಳಿ ರಿಟೇಕ್ ಅಣ್ಣಮಾರನಹಳ್ಳಿ ರಸ್ತೆಯಿಂದ ನ್ಯಾಕೇನಹಳ್ಳಿ ಗ್ರಾಮಕ್ಕೆ ಸಂಪರ್ಕಿಸುವ ರಸ್ತೆ ಕಾಮಗಾರಿ ಯೋಜನೆಗೆ ಶಾಸಕ ಕೆ ಷಡಾಕ್ಷರಿ ಗುದ್ದಲಿ ಪೂಜೆ ನೆರವೇರಿಸಿದರು. ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷ ನ್ಯಾಕೇನಹಳ್ಳಿ ಸುರೇಶ್, ಮಾಜಿ ಕರಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಜಯಣ್ಣ, ಗಂಗಮ್ಮ, ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿ ದೊಡ್ಡಯ್ಯ, ಶಶಾಂಕ್, ಕರಡಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಕವಿತಾ, ಗ್ರಾಮ ಪಂಚಾಯತ್ ಅಧಿಕಾರಿ ನಟರಾಜು, ಗುತ್ತಿಗೆದಾರರಾದ ಮಂಜಣ್ಣ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅವನೆಷ್ಟು ಬುದ್ಧಿವಂತ ನೋಡಿ.
ನಮಸ್ತೆ ಅಸ್ವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಿಪರಾಂತಕಾಯ ತ್ರಿಗಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಯೋಪಾಂ ಪುಷ್ಪಂ ವೇದ ಪುಷ್ಪವಾಂ ಪ್ರಜಾವಾಹಾಂ ಪಶುವಾಂ ಭವತಿ. ಚಂದ್ರಮಾವಪಾಂ ಪುಷ್ಪಂ ಪುಷ್ಪವಾಂ ಪ್ರಜಾವಾಹಾಂ ಪಶುವಾಂ ಭವತಿ. ಜಯಮಂಗಳಂ ಜಯ ನಮಃ ಪಾರ್ವತಿ ಪತಿರ್ಮಹಾದೇವ್ ಹರ ನಮಃ ಪಾರ್ವತಿ ಪತಿ ಮಹಾದೇವ್ ಶಿವ ನಮಃ ಪಾರ್ವತಿ ಪತಿ ಮಹಾದೇವ್.
ಪೇಟ. ಇವತ್ತು ಕಿಪ್ನಳ್ಳಿ ಹೋಬಳಿ ಕರಡಿ ಗ್ರಾಮ ಪಂಚಾಯತಿಗೆ ಸೇರ್ತಕ್ಕಂಥ ನ್ಯಾಕೇನಹಳ್ಳಿನಲ್ಲಿ ಮತ್ತೆ ಅದರ ಅಕ್ಕಪಕ್ಕ ಇರ್ತಕ್ಕಂಥ ಗ್ರಾಮಗಳಿಗೆ ರಸ್ತೆ ಅಭಿವೃದ್ಧಿ ಕೆಲಸಕ್ಕೆ ಇವತ್ತು ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ದೀನಿ. ಇದು ಸುಮಾರು ನಾಲ್ಕು ಕೋಟಿ ಎಂಬತ್ತು ಲಕ್ಷನ ಹಣ ಆಗ್ತದೆ. ಮೂರು ಗ್ರಾಮಕ್ಕೆ ಅನುಕೂಲ ಆಗ್ತದೆ. ಅದಕ್ಕೋಸ್ಕರ ಇವತ್ತು ಇದನ್ನ ಆ, ಶಂಕುಸ್ಥಾಪನೆ ಮಾಡೋದ್ರ ಮುಖಾಂತರ ಪ್ರಾರಂಭ ಮಾಡಿದ್ದೀನಿ. ಈ ಭಾಗದ ಜನರು ಇದನ್ನ ಸದುಪಯೋಗ ಪಡಿಸ್ಕೊಂಡು ಆ, ಮುಂದಿನ ದಿನಗಳಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ಇರಬೇಕು. ಮತ್ತೆ ಕುಡಿಯೋ ನೀರಿಗೂ ಈ ಭಾಗಕ್ಕೆಲ್ಲ ಮಾಡಿಕೊಟ್ಟಿದ್ದಾನೆ.
ಅದರಿಂದ ಇಲ್ಲಿ ಜನರು ಚೆನ್ನಾಗಿದ್ದೀರಿ, ಸಂತೋಷವಾಗಿದ್ದೀರಿ ಅಂತ ಭಾವಿಸಿದ್ದೀನಿ. ಮತ್ತೆ ಅದ್ರ ಜೊತೆಗೆ ಐದು ಗ್ಯಾರಂಟಿ ಕೊಟ್ಟಿದ್ದೀವಿ. ಐದು ಗ್ಯಾರಂಟಿನಲ್ಲಿ ಮೂರು ಸರಿಯಾಗಿ ಆ, ಸುಖವಾಗಿ ಆಗ್ತಕ್ಕಂಥ ಯೋಜನೆ. ಅವೆಲ್ಲ ನಾನು ಬಂದಾಗೆಲ್ಲ ಕೇಳ್ತಾ ಇರ್ತೀನಿ, ಇಲ್ಲ ಎಲ್ಲ ಸಿಗ್ತಾ ಇದೆ ಅಂತ ಹೇಳಿದರೆ. ವಿದ್ಯುತ್ ಶಕ್ತಿ ಮತ್ತು ಎರಡು ಸಾವಿರ ರೂಪಾಯಿ ಮತ್ತು ಅಕ್ಕಿ. ಅಕ್ಕಿ ಹತ್ತು ಕೆ ಜಿ ಕೊಡ್ತಿದ್ದನ್ನ ಮುಂದಿನ ತಿಂಗಳಿಂದ ಐದು ಕೆ ಜಿ ಅಕ್ಕಿ ಖರ್ಚು ವೆಚ್ಚ ತಗ್ಲತ್ತೆ ಅಷ್ಟು ದುಡ್ಡಿದ್ದು. ಎಣ್ಣೆ ಒಂದು ಕೆ ಜಿ, ಬೇಳೆ ಒಂದು ಕೆ ಜಿ, ಸಕ್ಕರೆ, ಅದ್ರ ಜೊತೆಗೆ ಉಪ್ಪು. ಉಪ್ಪು ಯಾಕೆ ಕೊಡ್ತಾ ಇದೀವಿ ಅಂದರೆ ಉಪ್ಪಿನ ಋಣ ನಿಮ್ಮ ಮೇಲೆ ಇರಲಿ ನಮಗೆ ಅಂತ, ಆ ಋಣ ತೀರಿಸ್ಬೇಕಾಗುತ್ತೆ ಅಂತ. ಅದರಿಂದ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಈ ವರ್ಷ ಬಿಸಿಲು ಜಾಸ್ತಿ ಇದೆ, ಮಾಲಿಂಗಣ್ಣ ಎಲ್ಲೂ ಹೋಗ್ದಂಗೆ ಮನೇಲೆ ತೋಟ ಪಾಟ ನೋಡ್ಕೊಂಡಿರ್ರಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ.